ಒಕ್ಕೂಟ ಜಿಲ್ಲಾ ಘಟಕ ವಿಜಯಪುರ ಹಾಗೂ ವಿಭಾಗ ಮಟ್ಟದಿಂದ ಈ ಒಂದು ರಾಷ್ಟ್ರ ಮಟ್ಟದಲ್ಲಿ ಇರುವಂಥ ಕಾರ್ಯಕ್ರಮವನ್ನು ನಾವು ವಿಜಯಪುರದಲ್ಲಿ ನಮ್ಮ ಒಂದು ಸಂಘಟನೆ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಹಲವು ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಮನವಿಯನ್ನು ಸಲ್ಲಿಸಲಾಯಿತು. ಈ ಮನವಿಯಲ್ಲಿ ಮುಖ್ಯವಾಗಿ NPS ಅನ್ನು ಹೋಗಲಾಡಿಸಿ OPS ಅನ್ನು ಜಾರಿಗೆ ಬರುವಂಥ ವಿಷಯವನ್ನು ಮುಖ್ಯವಾಗಿ ಈ ಒಂದು ಮನವಿಯಲ್ಲಿ ನಾವು ಪ್ರಸ್ತಾಪಿಸಿದ್ದೇವೆ. ಅದೇ ರೀತಿ ಶಿಕ್ಷಕರ ಸಮಸ್ಯೆಗಳಾದಂಥ C&R ನಿಯಮದಲ್ಲಿ ತಿದ್ದುಪಡಿ ಆಗಬೇಕು. ಇನ್ನು ಹಲವಾರು ಬೇಡಿಕೆಗಳನ್ನು ನಮ್ಮ ಈ ಸಂಘಟನೆ ಮೂಲಕ ಹೋಗಲಾಡಿಸ್ಲಕ್ಕ ಆ ಜಿಲ್ಲಾಧಿಕಾರಿ ಮೂಲಕ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ.
ಹೆಸರು ಹೇಳ್ರಿ.
ಹಿರಣ್ಣ ಹೊಸಟ್ಟಿ, ವಿಜಯಪುರ.
ನಿಮ್ಮ ಹೆಸರು?
ಹಿರಣ್ಣ ಹೊಸಟ್ಟಿ, ವಿಜಯಪುರ.
ಸರ್ಕಾರಿ ನೌಕರರ ಒಕ್ಕೂಟ ಬೆಂಗಳೂರು, ಇದು ಅಖಿಲ ಭಾರತ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟದೊಂದಿಗೆ ಸಂಯೋಜನೆ ಹೊಂದಿದೆ. ಈ ಹೊತ್ತಿನ ದಿವಸ ನಾವು ಮುಖ್ಯವಾದ 12 ಬೇಡಿಕೆಗಳನ್ನು ಇಟ್ಕೊಂಡು ಒಂದು ಧರಣಿಯನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಕೆಲವು ಪ್ರಮುಖವಾದ ಬೇಡಿಕೆಗಳಂತಂದ್ರೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರದಲ್ಲಿ ಖಾಲಿ ಇರುವ ಎಲ್ಲ ಹುದ್ದೆಗಳನ್ನು ನೇರ ನೇಮಕಾತಿಯ ಮೂಲಕ ಭರ್ತಿ ಮಾಡುವುದು ಮತ್ತು ಇನ್ನು ಮುಂದೆ ಗುತ್ತಿಗೆ ಹೊರಗುತ್ತಿಗೆ ನೇಮಕಾತಿಯನ್ನು ಕೈಬಿಟ್ಟು ಎಲ್ಲರನ್ನೂ ಕಾಯಂಗೊಳಿಸುವಂಥ ಒಂದು ಕೆಲಸ ಆಗಬೇಕಾಗಿದೆ. ಅದರಂತೆ ಶಿಕ್ಷಕರ ಹುದ್ದೆ ಭರ್ತಿ, ವರ್ಗಾವಣೆ, ಸೇವಾ ಜ್ಯೇಷ್ಠತೆ, C&R ಪರಿಷ್ಕರಣೆ ಸಮಸ್ಯೆಗಳನ್ನು ಬಗೆಹರಿಸಿ ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕಾಗಿದ್ದು ಬಹಳ ಅಗತ್ಯವಾಗಿದೆ. ಈ ರೀತಿಯಾಗಿ NPS ಹೋಗಲಾಡಿಸಿ ಮುಖ್ಯವಾದಂಥ ಉದ್ದೇಶ ಅಂತಂದ್ರೆ PFRDA ಕಾಯ್ದೆ ಮತ್ತು NPS UPS ಪದ್ಧತಿಯನ್ನು ರದ್ದುಗೊಳಿಸಿ ಹಳೆಯ ಪಿಂಚಣಿಯನ್ನು OPS ಅನ್ನು ಮರುಸ್ಥಾಪಿಸುವಂಥ ಕೆಲಸವನ್ನು ಮುಖ್ಯವಾದಂಥ ಉದ್ದೇಶವನ್ನು ಇಟ್ಕೊಂಡು ಈ ಧರಣಿಯನ್ನು ಮಾಡಲಾಗ್ತಾ ಇದೆ. ಇನ್ನೂ ಅನೇಕ ನೌಕರರ ಬೇಡಿಕೆಗಳನ್ನು ನಾವು ಸಂವಿಧಾನದ ಆಶಯಗಳ ಅಡಿಯಲ್ಲೇ ನಾವು ವಿನಂತಿಸ್ಕೊಂಡಿವಿ. ಈ ಕೆಲಸಗಳು ಆಗ್ಬೇಕಂತ ಹೇಳಿ ನಾವು ಸರ್ಕಾರವನ್ನ ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಒತ್ತಾಯ ಪಡಿಸ್ತೀವಿ.
ಮೇಡಮ್, ಹೆಸರು ಹೇಳ್ರಿ.
ದಾಕ್ಷಾಯಿಣಿ ಹುಡೇದ್, ವಿಜಯ್.
ಓಕೆ.
ಸರ್ಕಾರಿ ನೌಕರರ ಒಕ್ಕೂಟ ಕೇಂದ್ರ ಸಮಿತಿಯ ಕರೆ ಮೇರೆಗೆ ಇವತ್ತು ರಾಷ್ಟ್ರಾದ್ಯಂತ ಸರ್ಕಾರಿ ನೌಕರರು ಮನವಿ ಪತ್ರ ಕೊಡ್ತಾ ಇದ್ದೀವಿ. ನಾವು ನಮ್ಮ ಸರ್ಕಾರಿ ನೌಕರರ ಪ್ರಮುಖವಾದ ಬೇಡಿಕೆ ಅಂತಾರೆ ಇದು NPS ರದ್ದಾಗಬೇಕಂತೇಳಿ, PFRDA bill, Pension Fund Development Regulatory Authority bill. ಇದು ಏನಪ್ಪ ಅಂತಂದ್ರೆ ಈ ಬಿಲ್ ರದ್ದಾಗದೇ ಇದ್ದರೆ ಸರ್ಕಾರಿ ನೌಕರಿಗೆ ಭಾಳ ತೊಂದರೆ ಆಗ್ತಾ ಇದೆ. ಈ ಬಿಲ್ಲು ತರೋದ್ರ ಮುಖಾಂತರ ಸರ್ಕಾರಿ ನೌಕರಿಗೆ ಏನಪ್ಪ ಅಂತಾರೆ ಪೆನ್ಷನ್ ಹೊಡ್ತಾ ಬೀಳ್ತಾ ಇದೆ. ಇದು ಯಪ್ಪ ಶೇರ್ ಮಾರ್ಕೆಟ್, ಸರ್ಕಾರಿ ನೌಕರ ದುಡ್ದಂಥ ದುಡ್ಡನ್ನು ಯಪ್ಪ ಶೇರ್ ಮಾರ್ಕೆಟ್ಗೆ ಹಾಕಿ ಅಲ್ಲಿ ಲಾಸ್ ಆಗ್ತಾ ಇಡೀ ಸರ್ಕಾರ ಬೀದಿ ಬೀಳೋ ಪರಿಸ್ಥಿತಿ ಇದೆ. ಅದು PFRDA ಬಿಲ್ಲನ್ನು ಕಂಪ್ಲೀಟಾಗಿ ಯಪ್ಪ 1-4-2006 ನಂತರ ಕೇಂದ್ರ ಸರ್ಕಾರ ಅವರಿಗೆ 1-6-2006ರಿಂದ ಕರ್ನಾಟಕ ಸರ್ಕಾರ ನೌಕರಪ್ಪ ಅಂತಾರೆ ಇದು PFRDA bill ಜಾರಿ ಮಾಡಿದ್ದಾರೆ. ಇದು ಸಂಪೂರ್ಣ ರದ್ದು ಮಾಡಿ ಒಂದು ನಮ್ಮ OPS, old pension scheme ಅಂದಲ್ಲ, ಅದನ್ನ ಮರುಸ್ಥಾಪನೆ ಮಾಡ್ಬೇಕನ್ನೋ ಒಂದು ಬಿಜಾಪುರ ಸರ್ಕಾರ ಜಿಲ್ಲಾ ನೌಕರ ಒಕ್ಕೂಟದಿಂದ ಇದನ್ನು ಮನವಿ ಪತ್ರ ಕೊಡ್ತಾ ಇದ್ದೇವೆ. ಈ ಜೊತೆಗೆ ಏನಪ್ಪ ಅಂದ್ರೆ ಸುಮಾರು 7,20,000 ಸರ್ಕಾರ ಹುದ್ದೆಗಳಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ನೌಕರ ಸಂಖ್ಯೆ 5,20,000. ಅದರಲ್ಲಿ ಸುಮಾರು 2,80,000 ಹುದ್ದೆಗಳಪ್ಪ ಅಂದ್ರೆ ಖಾಲಿ ಇವೆ. ಆ 2,80,000 ಕೂಡಲೇ ಭರ್ತಿ ಮಾಡಬೇಕು. ಇದರಿಂದ ಖಾಲಿ ಇರ್ತಕ್ಕ ಹುದ್ದೆಗಳನ್ನಪ್ಪ ಈ ಪ್ರಸ್ತುತ ಇರ್ತಕ್ಕ ಸರ್ಕಾರ ನೌಕರರು ಕೆಲಸ ಮಾಡೋದ್ರಿಂದ ಸರ್ಕಾರ ನೌಕರಿಗೆ ಆರೋಗ್ಯ ಸಮಸ್ಯೆ ಆಗ್ತಾ ಇದೆ, ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, BP sugar ಬರ್ತಾ ಇದೆ ಮತ್ತು ಸರ್ಕಾರ ನೌಕರ ಅನುಕಂಪ ಆಧಾರದ ಮೇಲೆ ಅಪಾಯಿಂಟ್ಮೆಂಟ್ ಜಾಸ್ತಿ ಆಗ್ತವೆ. ಅದಕ್ಕೆ ಇದು ತಪ್ಪಿಸ್ಬೇಕಂತಂದ್ರೆ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ಕೂಡಲೇ ಶೀಘ್ರವಾಗಿ ಸರ್ಕಾರಕ್ಕೆ ತುಂಬಬೇಕಂತಕ್ಕಂಥದ್ದು. ಆಮೇಲೆ ಈ ಗುತ್ತಿಗೆದಾರ ಕೆಲಸ ಮಾಡ್ತಕ್ಕಂಥ ಕಾಯಂ ಮಾಡಬೇಕು. ಹೊಸ ಅಪಾಯಿಂಟ್ಮೆಂಟ್ ಹೊಸ ಏಜೆನ್ಸಿ ಕೊಡಬಾರ್ದು. ಇದರಿಂದ ಯಪ್ಪ ಅಂತ ಕೇವಲ 10,000 15,000 ದುಡ್ತಾರೆ. ಇರ್ತಕ್ಕಂಥ ಸರ್ಕಾರ ನೌಕರಿಗೆ ಯಪ್ಪ ಅಂದ್ರೆ ಪರ್ಮನೆಂಟ್ ಮಾಡ್ಬೇಕಂದ್ರೆ ಅವ್ರ ಆರ್ಥಿಕ ಭದ್ರತೆ ಕೊಡ್ಬೇಕಂತ ಈ ಮೂಲಕ ಮನವಿ ಮಾಡ್ಕೊಡ್ತಾ ಇದ್ದೀನಿ. ಇದ್ರ ಜೊತೆಗೆ ಇನ್ನೂ ನಮ್ಮ ಸರ್ಕಾರ ನೌಕರ ಡಿಮ್ಯಾಂಡ್ಗಳಪ್ಪ ಅಂತ ಭಾಳಷ್ಟಿದೆ. ಆ 12 12 ಸುಮಾರು 12 ಈಗ ದ್ರಾಕ್ಷಿ ಮೇಡಮ್ ಹೇಳಿದ್ದಾರೆ. ಆಮೇಲೆ ಪ್ರಮುಖವಾದ ಏನಪ್ಪ ಅಂತಂದ್ರೆ ನಮ್ಮ ಸರ್ಕಾರ ನೌಕರ ದ್ರೋಹ ಮಾಡ್ತಕ್ಕಂಥದ್ದು ಏನಪ್ಪ ಸೆಕ್ಷನ್ ಸಂವಿಧಾನದ 310 ಮತ್ತು 311 ಈ ಸಂವಿಧಾನ ಕಾಯ್ದೆ ರದ್ದು ಮಾಡ್ಬೇಕಂತ ನಾವು ಸರ್ಕಾರ ಮನವಿ ಮಾಡ್ತಾ ಇದ್ದೀವಿ. ಈ ಕಾಯ್ದೆ ತರಬೇಕಂದ್ರೆ ಯಾವುದೇ ವಿಚಾರ ನಡೆದೆ ಸರ್ವೀಸಿಂದ ಡಿಸ್ಮಿಸ್ ಮಾಡ್ತಕ್ಕಂಥ, ಸಸ್ಪೆಂಡ್ ಮಾಡ್ತಕ್ಕಂಥದ್ದು ಏನು ಕಾಯ್ದೆ ಅದಲ್ಲ, ಇದನ್ನ ರದ್ದು ಮಾಡ್ಬೇಕಂತ ನಾವು ಸರ್ಕಾರಕ್ಕೆ ಅಂತ ಮನವಿ ಮಾಡ್ತಾ ಇದ್ದೀವಿ. ಆಮೇಲೆ ಇದ್ರ ಜೊತೆಗೆ ಏನಪ್ಪ ಅಂತಾರೆ ಆಡಳಿತ ಸುಧಾರಣೆ ಹೆಸರಿನಲ್ಲಿ ಏನಪ್ಪ ಅಂತಂದ್ರೆ ಈ ಶಿಫಾರಸನ್ನು ಸಂಪೂರ್ಣ ರದ್ದು ಮಾಡಬೇಕು. ಅದು ಕೂಡ ಸರ್ಕಾರಕ್ಕೆ ಒಂದು ಮಾರಕ ಇದೆ. ನಮ್ಮ ಲಾಕ್ಡೌನ್ ಸಮಯದಲ್ಲಿ ಸರ್ಕಾರ ನೌಕರರು ಏನಪ್ಪ ಅಂತ ಹಗಲು ರಾತ್ರಿ ಕೆಲಸ ಮಾಡಿ ಯಪ್ಪ ಅಂತ ಸತ್ತಂಥ ಜನರಿಗೆ ಯಪ್ಪ ಅಂತಾರೆ ಯಾವುದೇ ರೀತಿಯ ಪರಿಹಾರ ಸಿಕ್ಕಿಲ್ಲ. ಜೊತೆಗೆ ಯಪ್ಪ ಅಂತ ಸರ್ಕಾರ ನೌಕರರಿಗೆ ಯಪ್ಪ ಅಂತಾರೆ ಇದು 18 ತುಟ್ಟಿ ಭತ್ಯೆ, 18 ತಿಂಗಳು ತುಟ್ಟಿ ಭತ್ಯೆ ಸುಮಾರು 4,000 ಕೋಟಿ ಸರ್ಕಾರ ನೌಕರದ ದುಡ್ಡಿದೆ. ಅದು ಆ ತುಟ್ಟಿ ಭತ್ಯೆ ಏನಪ್ಪ ಅಂತ ಕೂಡ ಸರ್ಕಾರಕ್ಕೆ ಮಂಜೂರು ಮಾಡಿ ಸರ್ಕಾರ ನೌಕರರಿಗೆ ಕೊಡಬೇಕಂತ ಈ ಮನವಿ ಮಾಡ್ಕೊಳ್ತೀವಿ. ನಮ್ಮನ್ನು ಸುರೇಶ್ ಜೀವಿ ಅಂತೇಳಿ ಅಖಿಲ ಕನ್ನಡ ರಾಜ್ಯ ಸರ್ಕಾರ ಒಕ್ಕೂಟ ರಾಜ್ಯ ವೈಸ್ ಪ್ರೆಸಿಡೆಂಟ್.
ಶಿಕ್ಷಕರ ಹುದ್ದೆ ಭರ್ತಿ, ವರ್ಗಾವಣೆ, ಸೇವಾ ನಿಯಮಿತತೆ, C&R ಪರಿಷ್ಕರಣೆ ಸಮಸ್ಯೆಗಳನ್ನು ಬಗೆಹರಿಸಿ ಸರ್ಕಾರಿ ಶಾಲೆಗಳನ್ನು ಉಳಿಸುವುದು, ಆಡಳಿತ ಸುಧಾರಣಾ ಆಯೋಗ ಎರಡರ ನೌಕರ ವಿರೋಧಿ ಶಿಫಾರಸುಗಳನ್ನು ಹಿಂಪಡೆಯುವುದು ಮತ್ತು ಸಾರ್ವಜನಿಕ ಉದ್ಯಮಗಳನ್ನು ಖಾಸಗೀಕರಣಗೊಳಿಸುವುದನ್ನು ನಿಲ್ಲಿಸುವುದು, ಲಾಕ್ಡೌನ್ ಸಮಯದಲ್ಲಿ ಮುಟ್ಟುಗೋಲು ಹಾಕಿಕೊಂಡಿರುವ ತುಟ್ಟಿ ಭತ್ಯೆಯನ್ನು ಕೂಡಲೇ ಬಿಡುಗಡೆ ಮಾಡುವುದು, ಯಾವುದೇ ವಿಚಾರಣೆ ಇಲ್ಲದೆ ಅಧಿಕಾರಿ ನೌಕರರನ್ನು ಸೇವೆಯಿಂದ ವಜಾಗೊಳಿಸಲು ಅವಕಾಶ ಕಲ್ಪಿಸುವ ಸಂವಿಧಾನದ ವಿಧಿ 310, 311/2 A, B, LTE ಕಾಯ್ದೆಯನ್ನು ರದ್ದುಗೊಳಿಸುವುದು, ನಿಯಮಾನುಸಾರ 5 ವರ್ಷಕ್ಕೊಮ್ಮೆ ವೇತನ ಆಯೋಗ ರಚನೆ ಮಾಡುವುದು, ನೌಕರರಿಗೆ ಮತ್ತು ಪಿಂಚಣಿದಾರರಿಗೆ ಕೂಡಲೇ ನಗದು ರಹಿತ ಆರೋಗ್ಯ ವಿಮಾ ಯೋಜನೆಯನ್ನು ಜಾರಿಗೊಳಿಸುವುದು, ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ರದ್ದುಗೊಳಿಸುವುದು, ಸಂವಿಧಾನದಲ್ಲಿರುವ ಧರ್ಮ ನಿರಪೇಕ್ಷತೆಯನ್ನು ಎತ್ತಿ ಹಿಡಿಯುವುದು, ಎಲ್ಲ ರೀತಿಯ ಮತೀಯವಾದಗಳನ್ನು ಹಿಮ್ಮೆಟ್ಟಿಸುವುದು.
Audio Jungle.